ಹೆಣ್ಮಕ್ಳ ವಿಚಾರಕ್ಕೆ ಬಂದರೆ ಸೋಷಿಯಲಿ ಬೆರೆಯೋದಕ್ಕೆ ಹೆಚ್ಚಿಗೆ ಅವಕಾಶ ಇರ್ತಿರ್ಲಿಲ್ಲ. ತಾನೇ they are made for social interactions. ಸುಮ್ಮನೆ ಅಂತೂ ಏನೋ ಒಂದು ಗುಂಪು ಮಾಡ್ಕೊಳ್ಳೋದು, ಎಲ್ಲೋ ಒಂದು ಕಡೆ ಸೇರೋದು, ಪಾರ್ಟಿ ಮಾಡೋದು, ಅದ್ರ ಬಗ್ಗೆ ನಾವು ಏನು ಕಮೆಂಟ್ ಮಾಡೋಕ್ಕಾಗಲ್ಲ. ಅದನ್ನ ಕಟ್ಟಾಕಿದ್ದಾರೆ ಅಂದರೆ ಎಕ್ಸ್ಪೋಜರ್ ಬೇಕು ಬೇಕು.
ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಹೆಣ್ಮಕ್ಳ ವಿದ್ಯಾಭ್ಯಾಸದಲ್ಲಿ ಯಾವ ತರ ವ್ಯತ್ಯಾಸಗಳಿದೆ ಅಂತ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಡಾಕ್ಟರ್ ಲೀಲಾ ಅವರಿದ್ದಾರೆ. ಅವರಿಂದ ತಿಳ್ಕೊಳ್ಳೋಣ. ಆಂಟಿ, ಅದೇ ಹೇಳಿದ್ವಲ್ಲ, ಅಂದಿನ ಕಾಲದ್ದು ಈಗಿನ ಕಾಲಕ್ಕೂ ಹೆಣ್ಣಿನ ಮಕ್ಕಳು education ಅಲ್ಲಿ ಯಾವ ತರ ಬದಲಾವಣೆಗಳು ನೀವು ನೋಡಿದೀರಾ? ನೀವು ಆ ಅಂದಿನ ಕಾಲ ಅಂತ ಹೇಳೋದ್ವಲ್ಲ, ಆ ಹಿಂದಿನ ಕಾಲದಲ್ಲಿ ನೀವು ನೋಡಿದೀರಾ ಹೆಣ್ಮಕ್ಳು education ಯಾವ ತರ ಇರ್ತಾ ಇತ್ತು, ಈಗಿನ ಕಾಲದ education ಯಾವ ತರ ಇದೆ ಅಂತ. ಸೊ ಅದೊಂದ್ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಸೊ ನಿಮ್ ಕಾಲದಲ್ಲಿ ಅಂದ್ರೆ ಯೂಶಲಿ ಹೆಣ್ಮಕ್ಳನ್ನ ಹೊರಗಡೆ ಕಳಿಸ್ತಾನೆ ಇರ್ಲಿಲ್ಲ. ಮತ್ತೆ ಏನೋ ಒಂದು ಹೆಣ್ಮಗು ಹುಟ್ಟಿದಾರೆ ಅಂದ್ರೆ ಅವರು ಮದ್ವೆಗೆ ಹುಟ್ಟಿರೋದು, ಮಕ್ಳು ಮಾಡಕ್ಕೆ ಹುಟ್ಟಿರೋದು ಅಂತ ಅನ್ಕೊಂಡಿದ್ ಕಾಲ ಅದು. ಸೊ ಈ ಕಾಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ಆಗಿನ ಕಾಲದಲ್ಲಿ ನೀವು ಹುಟ್ಟಿರೋದ್ರಿಂದ ನಿಮ್ಮ ಹತ್ರ ಕೇಳೋದು ಈ ಟಾಪಿಕ್ ಬಗ್ಗೆ ಸಮಂಜಸ ಅನ್ಸುತ್ತೆ.
ಖಂಡಿತವಾಗಿಯೂ ಹೆಣ್ಮಕ್ಳ ವಿದ್ಯಾಭ್ಯಾಸದ ಬಗ್ಗೆ ತಂದೆ ತಾಯಿಗಳ ಮನಸ್ಥಿತಿ ಸಾಕಷ್ಟು ಬದಲಾವಣೆ ಕಂಡಿದೆ. ನಾನು ಬೇರೆಯವರ ಮನೆ ಬಗ್ಗೆ ಹೇಳೋದಕ್ಕಿಂತ ನಮ್ಮ ಮನೆಯಲ್ಲೇ ಹೇಗಿತ್ತು, ನಮ್ಮ ತಂದೆ ತಾಯಿಗಳು ಯಾವ ಬ್ಯಾಕ್ಗ್ರೌಂಡ್ನವರು, ಅವರ ಪೇರೆಂಟ್ಸ್ ಬ್ಯಾಕ್ಗ್ರೌಂಡ್ ಏನಿತ್ತು, ಮತ್ತು ಆಗ ಅವ್ರದ್ದೆಲ್ಲ ಹೆಣ್ಮಕ್ಳನ್ನ ಬೆಳೆಸೋ ರೀತಿ ಹೇಗಿತ್ತು, ಅವ್ರ ವಿದ್ಯಾಭ್ಯಾಸದ ಬಗ್ಗೆ ಅವರ ಇದೇ ಆ್ಯಟಿಟ್ಯೂಡ್ ಹೇಗಿತ್ತು ಅನ್ನೋದನ್ನು ಹೇಳಬೇಕು, ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿತ್ತು ಅನ್ನೋದ್ರಿಂದ ಶುರು ಮಾಡ್ತೀನಿ. ನಮ್ಮ ತಾತ ತಾತಂದ್ರೆ ಇಬ್ರು, ತಂದೆ ಕಡೆ ಅಜ್ಜಿ ತಾತಂದ್ರು, ತಾಯಿ ಕಡೆ ಅಜ್ಜಿ ತಾತಂದ್ರು ಇಬ್ರು. ಒಂದು ಮಧ್ಯಮ ವರ್ಗದ ಬೇಸಾಯದ ಕುಟುಂಬದವರು. ಅದರಲ್ಲೂ ತಂದೆ ಕಡೆ ಪೇರೆಂಟ್ಸ್ ಅಂತೂ ಪ್ಯೂರ್ಲಿ ಬೇಸಾಯ, ಅವ್ರಿಗೆ ಯಾವುದೇ ರೀತಿ ವಿದ್ಯಾಭ್ಯಾಸ ಇವನ್ I E ಸಹ ಕಲ್ತವರಲ್ಲ. ಅಟ್ಲೀಸ್ಟ್ ನಮ್ಮ ತಾಯಿಯ ತಂದೆ ಆ ಕಾಲಕ್ಕೆ LS ಮಾಡಿ ಟೀಚರ್ ಟ್ರೈನಿಂಗ್ ತಗೊಂಡು ಸ್ಕೂಲ್ನಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ರು. ಅವರೊಬ್ಬರೇ ಆಗಿನ ಕಾಲಕ್ಕೆ ಈವನ್ ಗಂಡಸರಲ್ಲೂ ಸಹ ನಮ್ಮ ಫ್ಯಾಮಿಲಿನಲ್ಲಿ ವಿದ್ಯಾಭ್ಯಾಸ ಅಂತ ಪಡ್ಕೊಂಡಿದ್ದಿದ್ದು. ಇನ್ನು ಹೆಣ್ಮಕ್ಳ ವಿಚಾರಕ್ಕೆ ಬಂದರೆ ಅವರೆಲ್ಲ ತುಂಬ ತುಂಬ orthodox and conservative mind set ಇದ್ದವರು. ಹೆಣ್ಮಕ್ಳು ಹೊಸ್ಲು ದಾಟಿ, ಅದರಲ್ಲೂ ಅವರು ಒಂದು ಸ್ಟೇಜ್ ಅಟೈನ್ ಮಾಡಿದ್ಮೇಲೆ ಹೆಣ್ಮಕ್ಳು ಈವನ್ ಹೊಸ್ಲು ದಾಟಿ ಸಹ ಹೊರಕ್ಕೆ ಹೋಗೋದಕ್ಕೆ ಅವ್ರಿಗೆ ಪರ್ಮಿಷನ್ ಇರಲಿಲ್ಲ. ಅವರು ಮನೆಯಲ್ಲೇ ಇರಬೇಕು, ಇನ್ನು ಅಡುಗೆ ಕೆಲಸಗಳು ಕಲಿಬೇಕು, ಮನೆ ಹೇಗೆ ಮ್ಯಾನೇಜ್ ಮಾಡೋದು, ಈ ಥರದ್ದು ಕಲ್ತ್ಕೊಂಡು ಹೋಗ್ಬೇಕು, ಆದಷ್ಟು ಬೇಗ ಅವ್ರಿಗೆ ಮದುವೆ ಮಾಡಬೇಕು, ಈ ಥರದ್ದೇ ಆಗಿನ ಟ್ರೆಂಡ್ ಮತ್ತು ಅವ್ರ ಮೈಂಡ್ ಸೆಟ್ ಇದ್ದಿದ್ದು. ಹಾಗಾಗಿ ನಮ್ಮ ತಾಯಿಗೂ ಸಹ LS ನಂತರ LS exam ಬರೀಲಿಲ್ಲ ಅಂತ ಹೇಳ್ತಾರೆ. ಅದರಿಂದ ಆಚೆಗೆ ಓದೋದಕ್ಕೆ ಅವ್ರಿಗೆ ಅವಕಾಶ ಆಗಲಿಲ್ಲ. ಇವಾಗ ನಮ್ಮ ಚಿಕ್ಕಮ್ಮನೂ ಸಹ. ನೆಕ್ಸ್ಟ್ ಹೆಣ್ಮಗಳು ಅಂದರೆ ನಾನೇ ನಮ್ಮ ಫ್ಯಾಮಿಲಿನಲ್ಲಿ. ನನಗೂ ಸಹ ಸಾಕಷ್ಟು ಅಡೆತಡೆಗಳಿದ್ವು. ನಮ್ಮ ತಂದೆ ಆ ಕಾಲಕ್ಕೆ LMP ಮಾಡಿ ಮೆಡಿಕಲ್ ಆಫೀಸರ್ ಆಗಿ ಹಳ್ಳಿಗಳಿಗೆ ಮಾತ್ರ ಪೋಸ್ಟಿಂಗ್ ಇರ್ತಿತ್ತು ಅವ್ರಿಗೆ. ಪ್ರೈಮರಿ ಹೆಲ್ತ್ ಯೂನಿಟ್ಸ್ ಅಂತ ಅಂದ್ಬಿಟ್ಟು ಹಳ್ಳಿ ಹಳ್ಳಿಗಳಿಗೆ ಪೋಸ್ಟಿಂಗ್ ಇರ್ತಾ ಇತ್ತು. ಸೊ ಹಳ್ಳಿಗೆ ನಮ್ಮ ಬೆಳವಣಿಗೆ ಎಲ್ಲ ಹಳ್ಳಿಗಳಲ್ಲೇ ಆಗಿದೆ. ಹಾಗಾಗಿ ನಾವು ಏನು ಅವರಿಗಿಂತ ಭಿನ್ನವಾದ ಆಟಿಟ್ಯೂಡ್ ನಮ್ಮ ಮನೆಯಲ್ಲಿ ಏನಿರಲಿಲ್ಲ. ನಾನು ಒಂದು ಸ್ಟೇಜ್ ರೀಚ್ ಆದಮೇಲೆ ನನಗೂ ಸಹ ಓದೋದಕ್ಕೇನೆ ಸ್ಟಾಪ್ ಮಾಡೋದಕ್ಕೆ ನೋಡಿದ್ರು. 7th ಸ್ಟ್ಯಾಂಡರ್ಡಲ್ಲಿ ಇನ್ನು ಒಂದು ತಿಂಗಳು ಇದೆ ಎಕ್ಸಾಮ್ ಅನ್ನುವಾಗ ನಾನು ಆ ಸ್ಟೇಜನ್ನು ರೀಚ್ ಆದೆ. ಸೊ ಅಲ್ಲಿಗೆ ನಮ್ಮ ತಂದೆ ಇನ್ನು ಓದೋದು ಬೇಡ, ಎಕ್ಸಾಮ್ ಏನು ಬರೆಯೋದು ಬೇಡ ಅಂತ ಅಂದ್ಬಿಟ್ರು. ಆದರೆ ನಮ್ಮ ತಾಯಿ ಅವ್ರಿಗೇನಪ್ಪ ಅಂತಂದರೆ ನಂತರ ಇವಳು ಆಗಬಾರ್ದು, ಅವಳು ಅವಳ ಕಾಲ ಮೇಲೆ ನಿಂತ್ಕೋಬೇಕು, ಸ್ವತಂತ್ರವಾಗಿರಬೇಕು, ನಂತರದ್ದು ಒಂಥರ ಕಟ್ಟಾಕಿದ ಜೀವನ ಆಗಬಾರ್ದು ಅನ್ನೋದು ಅವ್ರಿಗೆ ಆಸೆ ಇತ್ತು. ಹಾಗಾಗಿ ಅವ್ರು ಎನ್ಕರೇಜ್ ಮಾಡ್ತಾ ಇದ್ರು. ಅವ್ರಿಗೆ ಸಪೋರ್ಟ್ ಆಗಿ ನಮ್ಮ ತಂದೆ ತಾಯಿ ಅಜ್ಜಿ ಅವ್ರದ್ದು ಎನ್ಕರೇಜ್ಮೆಂಟ್ ತುಂಬಾ ಇತ್ತು. ಅವರು ಮತ್ತೆ ನಮ್ಮ ತಾಯಿ ಒಂದ್ ಪಾರ್ಟಿ, ನಮ್ಮ ತಂದೆ ಮತ್ತೆ ಅವ್ರ ತಂದೆ ಒಂದ್ ಪಾರ್ಟಿ, ಹೀಗಾಗ್ಬಿಟ್ಟು ನನ್ನ ವಿದ್ಯಾಭ್ಯಾಸ ಅಲ್ಲಿಗೆ ಸ್ಟಾಪ್ ಆಗೋ ಸ್ಥಿತಿಗೆ ಬಂದ್ಬಿಟ್ಟಿತ್ತು. ಈವನ್ ಎಕ್ಸಾಮಿನೇಷನ್ಗೆ ಹೋಗ್ಬೇಕು, ಒಂದ್ ತಿಂಗಳಿದೆ, ನಮ್ಮ ಅಜ್ಜಿ ಅಷ್ಟು ಹೇಳ್ತಾ ಇದ್ದಾರೆ, ನಾನೇ ಅವಳನ್ನ ಆವಾಗ ತುಮಕೂರು ಡಿಸ್ಟ್ರಿಕ್ಟ್ ಕಲ್ಲೂರು ಅಂತ ಅಂದ್ಬಿಟ್ಟು ಅಲ್ಲಿದ್ರು ನಮ್ಮ ತಂದೆ. ಮನೆ ಕ್ವಾರ್ಟರ್ಸು ಪಕ್ಕದ್ದೇನೆ ಸ್ಕೂಲು, ಆದ್ರೂ ಹೋಗಿ ಎಕ್ಸಾಮ್ ಬರೆಯೋದಕ್ಕೆ ಬೇಡ ಅಂತಿದ್ದಾರೆ. ನಮ್ಮಜ್ಜಿ ಇಲ್ಲ, ನಾನೇ ಕರ್ಕೊಂಡು ಹೋಗಿ, ಅಲ್ಲಿ ಸೆಂಟರ್ ಬೇರೆ ಇಲ್ಲ, ಬೇರೆ ಕಡಪಕ್ಕೆ ಹೋಗ್ಬೇಕು, ನಾನೇ ಕರ್ಕೊಂಡೋಗಿ ಎಕ್ಸಾಮ್ ಬರ್ಸಿ ಎಕ್ಸಾಮ್ ಹಾಲ್ ಬಾಗ್ಲಲ್ಲಿ ಕೂತಿದ್ದು ಕರ್ಕೊಂಡು ಬರ್ತೀನಿ ಅಂದ್ರು ನಮ್ಮ ತಂದೆ ಹೋಗ್ತಾ ಇಲ್ಲ. ಬಟ್ ನಮ್ಮ ಅಜ್ಜಿದು ಆ ಕಾಲಕ್ಕೆ ಅವರು ಆ ಥರ ಮೈಂಡ್ ಸೆಟ್ ಅದು ಹೇಗೆ ಬೆಳೆಸ್ಕೊಂಡ್ರು ಅಂತ ಗೊತ್ತಿಲ್ಲ. ಅವ್ರು ಯಾವಾಗ ಯಾರ ಹೆಣ್ಮಕ್ಳು ಮನೆಗೆ ಬಂದ್ರು ಇಲ್ಲ, ನೀವು ನಿಮ್ಮ ಕಾಲ್ ಮೇಲೆ ನಿಲ್ಬೇಕು, ಒಂದು ಟೀಚರ್ ಟ್ರೈನಿಂಗು, ಒಂದು ನರ್ಸ್ ಟ್ರೈನಿಂಗು ಏನಾದರೂ ಮಾಡ್ಕೊಳ್ಳಿ, ನೀವು ನಿಮ್ಮದು ಅಂತ ನಿಮ್ಮ ಇದು ಇರಬೇಕು, ಸಂಪಾದನೆ ಇರಬೇಕು ಅಂತ ಹೇಳೋರು. ಬಟ್ ಅವ್ರಿಗೆ ಅದು ಎಲ್ಲಿಂದ ಐಡಿಯಾಸ್ ಬಂತು ಆ ಹಳ್ಳಿನಲ್ಲಿ ಇದ್ಕೊಂಡು ಅನ್ನೋದು ನಮಗೂ ಗೊತ್ತಿಲ್ಲ. ಸೊ ಹೀಗಾಗಿ ಆ 7th standard ಇನ್ನೊಂದು ವಾರ ಎಕ್ಸಾಮ್ ಇದೆ ಎನ್ನುವಾಗ ಆ ಊರಿಗೇನೆ ಸೆಂಟರ್ ಬಂತು. ಹಾಗಾಗಿ ನಾನು 7th standard exam ಬರೆಯೋದಕ್ಕಾಯ್ತು. ಎಕ್ಸಾಮ್ ಬರದೆ ಪಾಸು ಆಯಿತು. ಬಟ್ ಅಷ್ಟರಲ್ಲಿ ನಮ್ಮ ತಂದೆಗೆ ಅಲ್ಲಿಂದ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಯಿತು. ಬಟ್ ನನ್ನನ್ನು ಬೇರೆ ಊರಿಗೆ ಟ್ರಾನ್ಸ್ಫರ್ ಆದ್ರೂ ಅವರು ಆ ಊರಿಗೆ ಬೇಡ ಅಂತ ಚೇಂಜ್ ಮಾಡಿಸೋದಕ್ಕೆ ಓಡಾಡೋ ಇದರಲ್ಲಿ ನನಗೆ 8th ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಆಗಲಿಲ್ಲ. ಸೊ ಅಲ್ಲಿ ಒಂದು ವರ್ಷ ನನಗೆ ಬ್ರೇಕ್ ಆಯಿತು. ಬಟ್ ನೆಕ್ಸ್ಟ್ ಊರಿಗೆ ಶಿಫ್ಟ್ ಆದಮೇಲೆ ನಮ್ಮ ತಂದೆ ಅವಾಗ ಗುಂಡ್ಲುಪೇಟೆ ಹತ್ರ ಹಂಗ್ಲ ಅಂತ ಶಿಫ್ಟ್ ಆದಮೇಲೆ ಅಷ್ಟರಲ್ಲಿ ನಮ್ಮ ತಂದೆಗೂ ಮೈಂಡ್ ಸೆಟ್ ಚೇಂಜ್ ಆಗೋಗಿತ್ತು. ಅಲ್ಲಿ ಆರಾಮಾಗಿ ಕರ್ಕೊಂಡು ಹೋಗ್ಬಿಟ್ಟು 8th ಸ್ಟ್ಯಾಂಡರ್ಡಿಗೆ ಸೇರಿಸಿದಾಗ ನನಗೆ ಆಶ್ಚರ್ಯ, ಅಯ್ಯೋ ನನಗೆ ಇಷ್ಟೊಂದು ಅವಕಾಶ ಸಿಗ್ತಾ ಇದೆ ಅಂತ ನಂಗೆ ಖುಷಿನೂ ಆಯಿತು. ಸೊ ಅಲ್ಲಿಂದ ಆಚೆಗೆ ಏನು ಅಡೆತಡೆಗಳಿರಲಿಲ್ಲ ಹೆಚ್ಚು. ನನಗೆ ಇನ್ನೊಂದು ವರ್ಷ ಬ್ರೇಕ್ ಯಾವಾಗ ಆಯಿತು ಅಂದರೆ 9th ಸ್ಟ್ಯಾಂಡರ್ಡಲ್ಲಿ ನನಗೆ ಟೈಫಾಯ್ಡ್ ರಿಲ್ಯಾಪ್ಸ್ ಆಗಿಬಿಡ್ತು. ಆವಾಗ ಒಂದು ವರ್ಷ ಅಟೆಂಡೆನ್ಸ್ ಇದ್ದೆ, ನನಗೆ ಅದೊಂದು ಬ್ರೇಕ್ ಆಯಿತು. ಅದು ಬಿಟ್ಟರೆ ನನಗೆ ಬೇಸಿಕ್ education ನಾವು ನಮ್ಮ ತಂದೆ ತುಂಬ ಸಪೋರ್ಟ್ ಮಾಡಿ ಚೆನ್ನಾಗಿ ಇದು ಮಾಡಿದ್ರು. ಬಟ್ ಹಳ್ಳಿಗಳಲ್ಲಿ ಇದ್ದಿದ್ರಿಂದ 10th standard ಆದಮೇಲೆ PUCಗೆ ಮತ್ತೆ ಪ್ರಾಬ್ಲಮ್ ಆಯಿತು, ಹೊರಗಡೆ ಕಳಿಸ್ಬೇಕು. ಮತ್ತು ಅವ್ರಿಗೆ ಯಾವಾಗಲೂ ಹೆಣ್ಮಕ್ಳನ್ನ ಹೊರಗಡೆ ಕಳಿಸೋದು ಅಂದರೆ ಸೆಕ್ಯೂರಿಟಿ ಹೇಗಿರುತ್ತೋ, ಮತ್ತು ಅವಳ ಯಾವ ಥರ ಅವಳನ್ನು ಇದು ಮಾಡೋದು, ಎಲ್ಲಿಗೆ ಸೇರಿಸೋದು ಅಂತ ಅವರು ಒಂದು ಸರ್ವೆ ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಹತ್ತಿರವಾಗಿದ್ದದ್ದು ಅಂದರೆ ಮೈಸೂರು. ಮೈಸೂರಲ್ಲಿ ಟೆರಿಷನ್ ಕಾಲೇಜ್ ಅಂತ ಇದೆ, ಅಲ್ಲಿಗೆ ಸೇರಿಸಿದ್ರು. ನಾನು ಓದಿದ್ದು ಎಲ್ಲ ಹಳ್ಳಿಗಳು, ಕನ್ನಡ ಮೀಡಿಯಮ್. ನಮ್ಮ ಇಂಗ್ಲೀಷು ಈವನ್ ಆ ಥರ ಹೈಫೈ ಪ್ರೊನೌನ್ಸಿಯೇಷನ್ ಎಲ್ಲ ಇರಲಿಲ್ಲ. ನಾರ್ಮಲ್ ಇಂಗ್ಲೀಷು, ನಾವು ಇಂಡಿಯನ್ ಇಂಗ್ಲೀಷ್ ಹೇಗೆ ಮಾತಾಡ್ತೀವಿ ಹಳ್ಳಿಗಳಲ್ಲಿ ಆ ಥರ ಇತ್ತು. ಟೆರಿಷನ್ ಕಾಲೇಜಿಗೆ ಸೇರಿಸಿದ ತಕ್ಷಣ ನನಗೆ ಯಾವುದೋ ಬೇರೆ ದೇಶಕ್ಕೆ ತಂದುಬಿಟ್ಟಾಗ ಆಗೋಯ್ತು. ಯಾಕೆಂದರೆ ಅಲ್ಲಿ ಎಲ್ಲರೂ US ಎಕ್ಸೆಂಟಲ್ಲಿ ಮಾತಾಡ್ತಿದ್ರು, ಮೇಸ್ಟ್ರುಗಳು, ಟೀಚರ್ಸು, ಸ್ಟೂಡೆಂಟ್ಸು ಎಲ್ಲರೂ, ಸ್ಟೂಡೆಂಟ್ಸು ತುಂಬ ಒಳ್ಳೆ ಹೈಫೈ ಫ್ಯಾಮಿಲಿಗಳಿಂದ ಬಂದಿರ್ತಾಯಿದ್ರು. ಅವರು ಮಾತಾಡೋದು ಎಲ್ಲ ನೋಡಿದಾಗ ನನಗೆ ಮತ್ತೆ ನಾನು ಇಲ್ಲಿದ್ದರೆ ಖಂಡಿತವಾಗಿ ನಾನು ಪಾಸಾಗಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟೆ. ನನ್ನ ತಂದೆಗೆ ಹೇಳಿದೆ, ಇಲ್ಲ ಇಲ್ಲ, ನನ್ನನ್ನು ಕರ್ಕೊಂಡು ಹೋಗ್ಬಿಡಿ, ನಾನು ಈ ಕಾಲೇಜಲ್ಲಿ ಓದಲ್ಲ, ಯಾಕಂದ್ರೆ ನಾನು ಈ ಕಾಲೇಜಲ್ಲಿ ಓದಿದ್ರೆ ನಾನು ಓದೋಕ್ಕೆ ಆಗಲ್ಲ, ಪಾಸ್ ಆಗಲ್ಲ, ಯಾಕಂದ್ರೆ ನನ್ನ ಉದ್ದೇಶ ಇದ್ದಿದ್ದು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ. ಸೊ ಅದೇ ಆಗಲ್ಲ ಅಂತ ಅಂದಮೇಲೆ ಇನ್ನು ಈ ಹೈಫೈನಲ್ಲಿ ಇದ್ದೇನು ಪ್ರಯೋಜನ ಅಂತ ಹೇಳಿದೆ. ಆಮೇಲೆ ನಮ್ಮ ತಂದೆ ಆಯಿತು ಅಂತ ಬಂದು TC ಎಲ್ಲ ಕೇಳಿದಾಗ ಅವರೆಲ್ಲ ಸಿಸ್ಟರ್ಸ್ ಎಲ್ಲ ತುಂಬ ಸಮಾಧಾನ ಮಾಡಿ ಕಳಿಸಿದ್ರಂತೆ, ಇಲ್ಲ ಈ ಥರ ಆಗುತ್ತೆ ಅವ್ರಿಗೆ ಚೇಂಜ್ ಆಫ್ ಇದಾದಾಗ ಹಳ್ಳಿಗೆ ಎನ್ವೈರ್ಮೆಂಟಿಂದ, ಬಟ್ ಅವಳು ಬ್ರಿಲಿಯಂಟ್ ಇದ್ದಾಳೆ, ಪಿಕಪ್ ಆಗ್ತಾಳೆ ಅಂತ ಅಂದು ಅಲ್ಲಿಗೆ ವಾಪಸ್ ಹೋಗೋದಾದ್ರೆ ಕಾಲೇಜ್ಗೆ ಹೋಗು, ಇಲ್ಲಾಂದ್ರೆ ಬೇಡ ಅಂದ್ಬಿಟ್ರು. ಓದೋದೇ ಬೇಡ ಅಂದ್ರು. ಸರಿ, ಮತ್ತೆ ನನಗೆ ಅದು ಒಂದು ಹರ್ಡಲ್ ಮತ್ತೆ ಸರಿ ದೇವ್ರ ಮೇಲೆ ಭಾರ ಹಾಕಿ ಹೋದೆ. ಫಸ್ಟ್ ಇಯರು ತುಂಬ ಕಷ್ಟಪಟ್ಟು 59% ತೆಗೆಯೋಷ್ಟರಲ್ಲಿ ಸುಸ್ತಾಯಿತು. ಸೆಕೆಂಡ್ ಇಯರ್ ಒಳ್ಳೆ ಮಾರ್ಕ್ಸೇ ಬಂತು. ಹಾಗಾಗಿ ನನ್ನ ಬೇಸಿಕ್ education ಅಲ್ಲಿಂದ ಆಚೆಗೆ ನಮ್ಮ ತಂದೆ ಫುಲ್ ಸಪೋರ್ಟಿವ್ ಆಗಿದ್ರು. ಅವ್ರದ್ದು ಒಂದೇ ಕನ್ಸರ್ನ್ ಅಂದರೆ ಎಲ್ಲಿಗೆ ಕಳ್ಸಿದ್ರು ಅವ್ಳ ಸೆಕ್ಯೂರಿಟಿ ಹೇಗಿರುತ್ತೆ ಹೆಣ್ಮಕ್ಳು ಹೊರಗಡೆ ಕಳ್ಸಿದ್ಮೇಲೆ ಅಂತ ಅಂದ್ಬಿಟ್ಟು ಅದೊಂದು ಅವ್ರಿಗೆ ಯಾವಾಗಲೂ ಮೈಂಡಲ್ಲಿ ಇರ್ತಿತ್ತು.
ಆಂಟಿ, ಇದ್ರಲ್ಲಿ ಕುತೂಹಲಕರ ಸಂಗತಿ ಅಂದ್ರೆ ಮೂರು ವಿಚಾರದ ಬಗ್ಗೆ ನನಗೆ ಒಂಥರ ಕುತೂಹಲ ಇದೆ. ಏನಂದ್ರೆ, 7ನೇ ಕ್ಲಾಸ್ ಅಂತ ಹೇಳಿದ್ರಲ್ಲ, ನಿಮ್ ತಂದೆ ಆ ನಿರ್ಧಾರ ಮಾಡಕ್ ಏನಾದ್ರು ಕಾರಣ ತಿಳ್ಕೊಂಡ್ರ ಅಥವಾ ನೀವ್ ಏನಂತ ಅನ್ಕೊಂಡಿದ್ರಿ? ಅಂದ್ರೆ 7ನೇ ಕ್ಲಾಸಲ್ಲಿ ಯಾಕೆ ಬೇಡ ಅಂತ ಇದ್ರು ಎಕ್ಸಾಮ್ ಬರೆಯಕ್ಕೆ, ಅದೊಂದು.
ಅದೇ ನಾನು
ಮತ್ತೆ ಇನ್ನೊಂದು, ನಿಮ್ಮ ಅಜ್ಜಿ ಅಷ್ಟು ಸಪೋರ್ಟಿವ್ ಆಗಿದ್ರೆ ಅಜ್ಜಿ ಏನ್ education ಇರ್ಬೋದು?
ನಮ್ಮ 7ನೇ ಕ್ಲಾಸು ಅಂತಂದರೆ ಹೆಣ್ಮಕ್ಳು ಈಗ ಒಂದು ಋತುಮತಿ ಆದ ನಂತರ ಮನೆಯಿಂದ ಹೊರಗೆ ಕಳಿಸ್ತಾ ಇರಲಿಲ್ಲಲ್ಲ.
ಹ್ಮ್
ನಾನು ಆ ಸ್ಟೇಜ್ನ ಅಲ್ಲಿ ಅಟೈನ್ ಮಾಡಿದ್ರಿಂದ ಆವಾಗ ಅವರು ಸ್ಟಾಪ್ ಅಂತ ಅಂದ್ಬಿಟ್ಟು ಡಿಸಿಷನ್ ತಗೊಂಡ್ರು.
ಹ್ಮ್ ಹ್ಮ್
ಬಟ್ ನಮ್ಮಜ್ಜಿ ಈವನ್ ಬಸ್ಸನ್ನು ಬೋರ್ಡ್ ಓದೋಕ್ಕೂ ಬರ್ತಾ ಇರಲಿಲ್ಲ ಅವರು. ಮಂಡ್ಯ ಡಿಸ್ಟ್ರಿಕ್ಟಿಂದ ಹಾಸನ್ ಡಿಸ್ಟ್ರಿಕ್ಟ್ಗೆ ಅವ್ರು ಒಬ್ಬರೇ travel ಮಾಡ್ತಾಯಿದ್ರು. ಎಲ್ಲರನ್ನೂ ಕೇಳ್ಕೊಂಡು ಕೇಳ್ಕೊಂಡು ಬಸ್ ಹತ್ತೋರು. 2-3 ಬಸ್ ಚೇಂಜ್ ಮಾಡಬೇಕಾಗ್ತಿತ್ತು.
ಹ್ಮ್
ಈಗ ಅಲ್ಲಿಗೆ ಹೋಗೋ ಬಸ್ ಅಲ್ಲಿಗೆ ಹೋಗೋ ಬಸ್ ಅಂತ ಅಕ್ಕಪಕ್ಕದವ್ರು ಕೇಳೋರು, ಕಾನ್ಫಿಡೆಂಟಾಗಿ ಹತ್ತೋರು, ಬರೋರು.
ಹ್ಮ್ ಹ್ಮ್ ಹ್ಮ್
ಅವ್ರ ವಿದ್ಯಾಭ್ಯಾಸ ನಿಲ್ಲಲ್ಲಿ.
ಇಲ್ಲ. ಅಜ್ಜಿ ಏನಾದ್ರು ಹೇಳಿದ್ರ ನಿಮ್ ತಂದೆಗೆ, ಯಾಕೆ ಇಲ್ಲಿಗೆ ನಿಲ್ಲಿಸ್ತೀರಾ ನಿಮ್ಮ ಅಭ್ಯಾಸ?
ಹಾ ಹೌದೌದು, ಇಲ್ಲ ಅದೇ ಹೇಳಿದ್ನಲ್ಲ, ಎಕ್ಸಾಮ್ ನಿಮಗೆ ಅಷ್ಟು ಅವಳ ಸೆಕ್ಯೂರಿಟಿ ಬಗ್ಗೆ ಭಯ ಇದ್ದರೆ ನಾನು ಹೋಗ್ಬಿಟ್ಟು ಎಕ್ಸಾಮ್ ಹಾಲ್ ಬಾಗ್ಲಲ್ಲಿ ಕೂತ್ಕೊಂಡು ಅವ್ರಿಗೆ ಎಕ್ಸಾಮ್ ಬರ್ಸ್ ಕರ್ಕೊಂಡು ಬರ್ತೀನಿ ಅಂತ ಆ ಲೆವೆಲ್ಲಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಹೇಳಿದ್ದೆ.
ಹ್ಮ್ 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 ಹ್ಮ್.
ಅದಕ್ಕೆ
ಮತ್ತೆ ಇದು ಟೆರೇಷನ್ಗೆ ಹೋದಾಗ ಚಾಲೆಂಜಿಂಗ್ ಅಂದ್ರಿ. ಸೊ ಅಲ್ಲಿ ಇಂಗ್ಲಿಷ್ ಕಲಿಯೋದು ಕಷ್ಟ ಆಯ್ತು. ಈ ಪ್ರೈಮರಿ ನೀವು ಸ್ಕೂಲಲ್ಲಿ ಇದ್ದಾಗ ಇಂಗ್ಲಿಷ್ ಹೇಳ್ಕೊಡ್ತಾ ಇರ್ಲಿಲ್ಲ ಅನ್ಸುತ್ತೆ.
ಇಂಗ್ಲೀಷ್ ಹೇಳ್ಕೊಡ್ತಿದ್ರು. ಈಗ ನಮ್ಮ ಏನು ಎಸ್ ಅಂತೀವಿ, ಹೌದು ಅನ್ನೋದು.
ಅಷ್ಟೇ.
ಅಲ್ಲಿ ಹೋಗ್ತಿದ್ದಾಗೆಲ್ಲ ಯಾ ಯಾ ಅನ್ನೋದು. ಅಯ್ಯೋ ಯಾ ನಮಗೆ, ನಾನು ಇನ್ನೊಬ್ಳು ನನ್ನ ಥರದವಳೆ ಇನ್ನೊಬ್ಳು ಸಿಕ್ಕಿದ್ಲು. ಆ ಇಬ್ಬರಿಗೂ ಓ ಯಾ ಅಂದರೆ ಎಸ್ ಅಂತ.
ಎಸ್ ಅಂತ. ಹಾ.
ಆಮೇಲೆ ನಮಗೆ ಎಷ್ಟು ಕಷ್ಟ ಆಗ್ತಿತ್ತು ಅಂತಂದರೆ, ನಮ್ಮ ಒಬ್ಬರು ಇಂಗ್ಲೀಷ್ ಟೀಚರು ಅವರು ಪಂಜಾಬಿ, ಅವ್ರ ಆ್ಯಕ್ಸೆಂಟ್ ಅಂತ ನಮ್ಗೆ ಏನೇನೋ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಯಾವಾಗಲೂ ನಾವಿಬ್ಬರು ಹೋಗ್ಬಿಟ್ಟು ಯಾರು ಹೈಟ್ ಇರೋರು ಹಿಂದಿನ ಬೆಂಚಲ್ಲಿ ಕೂತ್ಕೋತಾ ಇದ್ವಿ.
ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಏನಾರು ಕ್ವಶನ್ ಕೇಳಿದ್ರೆ ಕ್ವಶನ್ನೇ ಅರ್ಥ ಆಗ್ತಿರ್ಲಿಲ್ಲ, ಆನ್ಸರ್ ಮಾಡೋದು ಬಿಡಿ, ಕ್ವಶನ್ನೇ ಅರ್ಥ ಆಗದಿದ್ರೆ ಇಡೀ ಕ್ಲಾಸ್ ಹೇಗೆ ನಮ್ಮನ್ನು ಗೇಲಿ ಮಾಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಹೈಟ್ ಇರೋರು ಹಿಂಭಾಗ ಕೂತ್ಕೋತೀವಿ, ಆದಷ್ಟು ನಮ್ಮನ್ನು ಕ್ವಶನ್ ಕೇಳೋದು ಅವಾಯ್ಡ್ ಮಾಡ್ಕೊಳ್ಳೋಣ.
ಹ್ಮ್ ಇಲ್ಲ ಆತರ
ಕಷ್ಟ ಇತ್ತು. ಬರ್ತಾ ಬರ್ತಾ ಸ್ವಲ್ಪ ನಮಗೆ ಅರ್ಥ ಆಗೋಕೆ ಶುರುವಾಯಿತು. ಬಟ್ ನಾವು ಫ್ಲೂಯೆನ್ಸಿ ಡೆವಲಪ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಯಿತು.
ಹಾ ಹಾ. ಸೊ ಆ ತರ ವಿಚಾರದಲ್ಲಿ ನೋಡಿದಾಗ ನನಗೂ ಒಂದ್ ಸಂಗತಿ ಆಗಿತ್ತು. ಮೆಟ್ರೋ ಟ್ರೈನ್ ಅಲ್ಲಿ ಯಾರೋ ಒಂದು ಹುಡುಗ ಹುಡುಗ ಅಲ್ಲ ಹುಡುಗಿ ಹುಡುಗಿ ಹೋಗ್ತಾ ಇದ್ರು. ಮಾತಾಡ್ತಾ ಮಾತಾಡ್ತಾ "Hey bro, hey bro, hey bro" ಅನ್ನೋರು. ಇಲ್ಲ, ಹುಡುಗಿಗೆ ಹೆಂಗೆ ಬ್ರೋ ಅಂತ ಕರಿಯಕ್ ಸಾಧ್ಯ ಅಂತ ನನಗೆ ಡೌಟ್ ಬಂತು, ಏನಪ್ಪ ಈಗಿನ ಕಾಲದ ಇದು ಅಂತ. ಆಮೇಲೆ ಮನೇಲಿ ಬಂದು ನನ್ನ ಮಡದಿನ ಕೇಳಿದಾಗ ಅವಳು ಹೇಳಿದ್ರು, ಬ್ರೋ ಅನ್ನೋದಕ್ಕೆ ಕಾಮನ್ ಆಗ್ಬಿಟ್ಟಿದೆ, ಹುಡುಗಂಗಾಗ್ಲಿ ಹುಡುಗಿಗಾಗ್ಲಿ ಬ್ರೋ ಬ್ರೋನೆ ಅಂತಾನೆ ಕರೆಯೋದು, ಹುಡುಗ ಹುಡುಗಿ ಕರಿಬೇಕಾದ್ರು ಬ್ರೋ ಅಂತ ಕರೀತಾರೆ ಅಂತ.
ಕಾಮನ್.
ಸೊ ಸಾಕಷ್ಟು ಕಲಿಯೋದಿದೆ.
ಹೌದೌದು
ಸೊ ಆಗಿನ ಕಾಲದಲ್ಲಿ ಇಷ್ಟು ಚಾಲೆಂಜಿಂಗ್ ಇದ್ರು ಒಂದು ಬೇಸಿಕ್ education ಮಾಡಿಸಿದ್ರು. ಅದಕ್ಕೆ ಮೋಸ್ಟ್ಲಿ ನಿಮ್ಮ ತಂದೆಯವ್ರಿಗೆ, ಅಜ್ಜಿಯವರು, ಎಸ್ಪೆಷಲಿ ನಿಮ್ಮ ಅಜ್ಜಿಯವ್ರಿಗೆ ತುಂಬಾ ಕೃತಜ್ಞತೆಗಳು ಸಲ್ಲಿಸ್ಬೇಕನ್ಸುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಆ ತರ ದೃಷ್ಟಿಯಿಂದ ನೋಡಿದಾಗ ಈಗಿನ ಕಾಲದ ನೀವು ನೋಡೇ ಇರ್ತೀರಲ್ಲ, ಏನಾರ ಡಿಫ್ರೆನ್ಸ್ ಅನ್ಸುತ್ತಾ?
ಹೌದು, ಇವಾಗ ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಯ್ಯೋ ಅವ್ರ ಕಾಲ್ ಮೇಲೆ ಫಸ್ಟ್ ನಿಂತ್ಕೋಬೇಕು, ಅದಕ್ಕೆ ತಕ್ಕಂಥ ಹುಡುಗ ಸಿಗ್ಬೇಕು ಅಂದ್ರೆ ಮೊದಲು ಅವಳು ದುಡಿಬೇಕು. ಯಾಕೆಂದ್ರೆ ಈಗ ಫ್ಯಾಮಿಲಿನಲ್ಲಿ ಇಬ್ರು ದುಡಿದೇ ಇದ್ರೆ ಸಾಧ್ಯನೇ ಇಲ್ಲ ಸಂಸಾರ ನಡೆಸೋದು.
ಹ್ಮ್ ಹ್ಮ್
ಅವ್ರು ಯಾವ ಲೊಕೇಶನಲ್ಲಿ ಇರ್ತಾರೆ ಅದ್ರ ಮೇಲೆ ಅವ್ರದ್ದು ಎಕ್ಸ್ಪೆನ್ಸಸ್ ಅಷ್ಟೇ ಇರುತ್ತೆ.
ಹ್ಮ್
ಮತ್ತೆ ಏನೋ ಒಂದು ಬೇಸಿಕ್ ಇದು ಮಾಡ್ಕೋಬೇಕು, ಒಂದು ಮಿನಿಮಮ್ ಆಸ್ತಿ ಮಾಡ್ಕೋಬೇಕು, ಮಕ್ಳಿಗೆ ಒಳ್ಳೆ education, ಮಕ್ಕಳ education ಅಷ್ಟೇ ಕಾಸ್ಟ್ಲಿ ಆಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಇಬ್ರು ವರ್ಕಿಂಗ್ ಇರಲೇಬೇಕು ಅನ್ನೋ ಒಂಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಓದಬೇಕು ಅಥವಾ ಏನಾದರೂ ಒಂದು ಅವರು ಸಂಪಾದನೆ ಮಾಡ್ಕೊಳ್ಳೇಬೇಕು ಅಂದಾಗ, ಅದರಲ್ಲೂ ಹೆಣ್ಮಕ್ಳಿಗೆ ಓದಲೇಬೇಕು ಅನ್ನೋದು ಒಂಥರ ಕಂಪಲ್ಸರಿ ಆಗ್ಬಿಟ್ಟಿದೆ ಈಗ. ಸೊ ಈಗ ಪೇರೆಂಟ್ಸ್ಗೆ ಚಾಯ್ಸ್ ಇಲ್ಲ, ಹೆಣ್ಮಕ್ಳನ್ನು ಓದಿಸ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಿಗೂ ಒಂದು future ಕೊಡಬೇಕು ಅಂದಾಗ ಮಿನಿಮಮ್ ವಿದ್ಯಾಭ್ಯಾಸ ಮಾಡಿಸ್ಲೇಬೇಕಾಗುತ್ತೆ ಅವ್ರ ಶಕ್ತಿ ಅನುಸಾರ.
ಹ್ಮ್ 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 ಹ್ಮ್. ಸೊ ಅದನ್ನ ಕೇಳ್ತಾ ಇದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಸೊ ಹಿಂದಿನ ಕಾಲದಲ್ಲಿ ತುಂಬಾ ತಾರತಮ್ಯ ಇತ್ತು ಅನ್ಸುತ್ತೆ. ಈಗ ಗಂಡ್ ಮಕ್ಳು education, ಹೆಣ್ಮಕ್ಳು education ನೋಡೋ ರೀತಿನೇ ವಿಭಿನ್ನವಾಗಿತ್ತು. ಮತ್ತು ಅದೇ ಯಾವಾಗ್ಲೂ ಸಮಾಜದಲ್ಲಿ ಗಂಡ್ ಮಕ್ಳು ಹೆಣ್ಮಕ್ಳನ್ನ ತುಳಿತಾ ಬಂದ್ರು ಅಂತ ಹೇಳ್ತೀವಲ್ಲ, ಅದು ಪ್ರಾಬಬ್ಲಿ ಸ್ವಲ್ಪ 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 ಹಿಂದಿನ ಕಾಲದಲ್ಲಿ ಜಾಸ್ತಿನೇ ಇತ್ತು ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ, ಅದು ಕೆಲವರಲ್ಲಿ ಹಂಗಿರ್ಬೋದೇನೋ, ಕೆಲವರು ಬೇರೆ ಬೇರೆ ರೀತಿಯಿಂದ ಭಯ ಪಟ್ಕೊಂಡು ಬೇಡ ಅಂತಾನು ಹೇಳಿರ್ತಾರೆ, ಸಮಾಜದಲ್ಲಿ ನಡೀತಾ ಇರೋದು ಅವ್ರು ನೋಡಿರೋದ್ರಿಂದ ಹೇಳಿರ್ಬೋದು. ಬಟ್ ಈಗಿನ ಕಾಲದಲ್ಲಿ ಅದೇ ಆತರ ಭೇದ ಭಾವ ಇಲ್ಲ ಅನ್ಸುತ್ತೆ, ತಾರತಮ್ಯ ಇಲ್ಲ ಗಂಡು ಹೆಣ್ಣು ಅನ್ನೋದು.
ಹೌದೌದು ಹೌದು.
ಹಾ.
ಆಗ ತಾರತಮ್ಯ ಅನ್ನೋದಕ್ಕಿಂತ ಹೆಣ್ಣಿನ ಅವಶ್ಯಕತೆ ಮನೆ ಒಳಗಡೆ ಅವಳು ಹೇಗೆ ಮನೇನ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾಳೆ, ಅಡುಗೆ ಮಾಡ್ತಾಳೆ, ಸಮಯಕ್ಕೆ ಸರಿಯಾಗಿ ಎಲ್ಲರದ ಅವಶ್ಯಕತೆಗಳನ್ನ ನೋಡ್ತಾಳೆ ಅನ್ನೋದು.
ಹ್ಮ್
ಹೆಚ್ಚು ಅಂದರೆ ಅವ್ರೇನಾದ್ರು ವ್ಯವಸಾಯ ಆ ಥರದ್ದು ಏನಾದ್ರು ಮಾಡ್ತಾ ಇದ್ರೆ ಮದುವೆ ಆದಮೇಲೆ ಗಂಡನ ಜೊತೆ ಅವಳು ಹೋಗಿ ಹೊಲ ಗದ್ದೆಗಳಲ್ಲಿ ದುಡಿಯೋದು, ಅವ್ರಿಗೆ ಸಪೋರ್ಟಿವ್ ಆಗಿ ಕೆಲಸಗಳು ಮಾಡೋದು ಅದನ್ನು ಮಾಡ್ತಾ ಇದ್ಲೇ ಹೊರತು ಅವಳ ಬಹುಶಃ ಅವರು ಅವಳ ಫಿಸಿಕಲ್ ಲಿಮಿಟೇಷನ್ಸು ಅಥವಾ ಹೆಚ್ಚು ಹೊರಗೆ ಬಿಟ್ಟಾಗ ಅವಳು ಎಕ್ಸ್ಪೋಸ್ ಆಗ್ತಾಳೆ ಎನ್ವೈರನ್ಮೆಂಟ್ಗೆ, ಬೇರೆಯವರಿಂದ ಅವಳ ಒಂದು ಮಿನಿಮಮ್ ಭದ್ರತೆಗೆ ಇದಿದೆ, ಭಯ ಇದೆ ಅನ್ನೋ ಕಾರಣಕ್ಕರ್ಧ ಅವರು ಹೊರಗಡೆ ಕಳ್ಸೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಅವಾಗೆಲ್ಲ ಕೋವಿಡ್ ಇತ್ತ ಅನ್ಸುತ್ತೆ, ಅಥವಾ ಬರೀ ಬಾಲಕಿಯರ ಶಾಲೆ ಕೋವಿಡ್ ಇರ್ತಾ ಇತ್ತು?
ಕೋಎಡ್ ಇದ್ದಿತ್ತು. ಈ ಹಳ್ಳಿಗಳಲ್ಲೆಲ್ಲ ಕೋಎಡ್ ಸಪ್ರೇಟ್ ಸಪ್ರೇಟಾಗಿ ಮಾಡೋಕ್ಕೆ ಅವಕಾಶ ಇರಲಿಲ್ಲ ಅವ್ರಿಗೆ.
ಸೊ ಅದನ್ನ ನೋಡ್ಕೊಂಡ್ರೆ ಈಗಿನ ಕಾಲದಲ್ಲಿ ಮೊನ್ನೆ ಒಲಿಂಪಿಕ್ ಅಲ್ಲಿ ಫಸ್ಟ್ ಗೆದ್ದಿದ್ದೆ ವುಮೆನ್ನೇ ಫಸ್ಟ್ ಇತ್ತು ಅನ್ಕೊಟ್ಟಿದ್ ಮೆಡಲ್ ಶೂಟಿಂಗ್ ಅಲ್ಲಿ.
ಎಲ್ಲ ಕ್ಷೇತ್ರಗಳಲ್ಲೂ ಈಗ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಇದೆ. ಅವ್ರು ಏನು ಮಾಡಿದ್ರು ಬೆಂಬಲಿಸ್ತಾರೆ, ಪ್ರೋತ್ಸಾಹ ಇದೆ. ಸರ್ಕಾರದಿಂದಲೂ ಸಹ ಸಾಕಷ್ಟು ಎಲ್ಲ ರೀತಿ ಪ್ರೋತ್ಸಾಹನೂ ಸಿಗುತ್ತೆ ಅವ್ರಿಗೆ. ಏನೋ ಫೈನಾನ್ಷಿಯಲ್ಲು ಆ ಥರ ಸಪೋರ್ಟ್ ಬೇಕು ಅಂದ್ರೂ ಸಹ ಕೊಡ್ತಾರೆ.
ಸೊ ಕೋಎಡ್ ಅಂದಾಗ ನೆನ್ಪಂತೂ, ಮೊನ್ನೆ ಮೊನ್ನೆ ಒಲಿಂಪಿಕ್ ಅಲ್ಲೂ ಕೋಎಡ್ ಶೂಟಿಂಗ್ ಅಲ್ಲಿ ಅದಕ್ಕೂ ಮೆಡಲ್ ಬಂತು. ಸೊ ಮುಂಚೆ ಆದ್ರೆ ಗಂಡು ಹೆಣ್ಣನ್ ಬರೆಯಕ್ಕೆ ಬಿಡ್ತಾ ಇರ್ಲಿಲ್ಲ, ಏನೋ ಅದೊಂಥರ ಏನೋ ಕೆಟ್ಟ ಭಾವನೆಲೆ ನೋಡ್ತಾ ಇದ್ರು.
ಹೌದೌದು.
ಸೊ ಆ ತರ ನೋಡಿದಾಗ ಈಗ ತುಂಬಾ ಫ್ರೀಡಮ್ ಇದೆ. ಫ್ರೀಡಮ್ ಏನಂತೀರಾ ಈಗಿನ ಕಾಲದ ಫ್ರೀಡಮ್, ಬೇಸಿಕ್ education ಚಿಕ್ಕ ಮಕ್ಕಳಲ್ಲಿ? ಆಗ ಅಂದ್ರೆ ಜಸ್ಟ್ ಮನೆ ಆಯ್ತು, ಶಾಲೆ ಆಯ್ತು, ಶಾಲೆ ಆಯ್ತು, ಮನೆ ಆಯ್ತು.
ಇಲ್ಲ, ಈಗ ಮಕ್ಕಳು ನೀನು ಹೆಣ್ಣು ನೀನು ಗಂಡು ಅಂತ ಅವ್ರ ಮನಸ್ಸಲ್ಲೂ ಇಲ್ಲ.
ಸೊ
ಅವ್ರು ಎಲ್ಲರೂ ಈಕ್ವಲ್ ಮನೋಭಾವನೆ ಹೊಂದಿರ್ತಾರೆ. ಆ ಥರ ಒಂದು ಮನೆಯಲ್ಲಿ ಬ್ರದರ್ಸು ಸಿಸ್ಟರ್ಸ್ ಹೇಗಿರ್ತಾರೋ ಹಾಗೆ ಸ್ಕೂಲಲ್ಲೂ ಬ್ರದರ್ಸು ಸಿಸ್ಟರ್ಸ್ ಥರ ಇರ್ತಾರೆ. ಹಾಗಾಗಿ ಅಲ್ಲೇ ಇಲ್ಲ ಆ ಭೇದ.
ಬೇರೆ ಕಡೆ ಕೊನೆಯದಾಗಿ ಇನ್ನೊಂದು ಇದಂದ್ರೆ, ಈ ಜನರೇಷನ್ ಮಕ್ಳಿಗೆ ಫೋನ್ ಎಲ್ಲ ಉಂಟು, ಫೋನು ಟ್ಯಾಬು ಅಂತ. ನಿಮ್ಗೆ ಅದು ಇರ್ಲಿಲ್ಲ ಅನ್ಸುತ್ತೆ. ಬಟ್ ಇದ್ರೂನು ಫೋನು ಬೇಸಿಕ್ ಲೆವೆಲ್ ಫೋನ್ ಇರ್ತಾ ಇತ್ತು, ಅಥವಾ ಟೆಲಿಗ್ರಾಮು ಆ ತರ ಇರ್ತಾ ಇತ್ತು.
ಇಲ್ಲ ಬಿಡಿ, ಫೋನ್
ಸೊ
1970-60s ಯಾವ ಫೋನ್ ಇತ್ತು?
ನೀವು ಮಿಸ್ ಮಾಡ್ಕೊಂಡಿದಾರೆ ಅನಿಸ್ತಾ ಇದೆಯಾ ಫೋನು ಟ್ಯಾಬು ಇರ್ಲಿಲ್ಲ?
ಖಂಡಿತವಾಗಿಯೂ ಇಲ್ಲ. ಇಲ್ಲದೆ ಇದ್ದಿದ್ದೆ ಒಳ್ಳೇದಾಯ್ತು.
ಸೊ ಫೋನ್ ಇಲ್ಲದೆ ನಿಮ್ಗೇನ್ ಅಡ್ವಾಂಟೇಜ್ ಅನ್ನಿಸ್ತು, ಡಿಸ್ಅಡ್ವಾಂಟೇಜ್?
ಅಲ್ಲ, ಅದನ್ನ ಆ ಥರ ಕಂಪೇರ್ ಮಾಡಕ್ ಬರಲ್ಲ, ಯಾಕೆಂದ್ರೆ ಆ ಫೋನೇ ಇರ್ಲಿಲ್ವಲ್ಲ. ಫೋನ್ ಇದ್ದು ನಮ್ಮನೇಲಿ ಇಲ್ಲದೆ ಇದ್ದಿದ್ರೆ ನಾನು ಬಹುಶಃ ಆಗ ಓ ನನ್ಗೇನೋ ಕಳೆದೋಗಿದೆ, ಕಳ್ಕೊಂಡೆ ಅನ್ನೋ ಫೀಲಿಂಗ್ ಬರ್ತಿತ್ತು.
ಫೋನೇ ಇರ್ಲಿಲ್ಲ.
ಆಗ ಫೋನೇ ಇಂಡಿಯಾದಲ್ಲೇ ಬಂದಿರ್ಲಿಲ್ವಲ್ಲ ಮೊಬೈಲು.
ಸೊ ಫೋನ್ ಇಲ್ಲದೆ ಇದ್ರಿಂದ ಏನು ವ್ಯಕ್ತಿ ಜೀವನದಲ್ಲಿ ಏನಂತ ಹೇಳ್ಬೋದು, ಈಗಿನ ಕಾಲದ ಮಕ್ಳು ಫೋನ್ ಅಂತ ಇಟ್ಕೊಂಡ್ರೆ ಬಿಡೋದೇ ಇಲ್ಲ. ಸೊ ಅವಾಗ ಫೋನ್ ಇಲ್ಲದೆ ಇರೋದ್ರಿಂದ
ಹೆಣ್ಮಕ್ಳ ವಿಚಾರಕ್ಕೆ ಬಂದರೆ ಆಗಲೂ ಅವರೇನು ಹೊರಗಡೆ ಸೋಷಿಯಲಿ ಬೆರೆಯೋದಕ್ಕೆ ಹೆಚ್ಚಿಗೆ ಅವಕಾಶ ಇರ್ತಿರ್ಲಿಲ್ಲ. ಹೆಚ್ಚು ಅಂದರೆ ಯಾರ ಮನೆದಾದ್ರೂ ಫಂಕ್ಷನ್ಗೆ ಹೋದಾಗಷ್ಟೇ ಅವ್ರದ್ದು ಸೋಷಿಯಲ್ ಇದು ಕಮ್ಯುನಿಕೇಷನ್ನು ಮತ್ತು ಇಂಟ್ರಾಕ್ಷನ್ನು. ಅಷ್ಟಲ್ಲದೆ ಸುಮ್ಮನೆ ಅಂತೂ ಏನೋ ಒಂದು ಗುಂಪು ಮಾಡ್ಕೊಳ್ಳೋದು, ಎಲ್ಲೋ ಒಂದು ಕಡೆ ಸೇರೋದು, ಪಾರ್ಟಿ ಮಾಡೋದು, ಆ ಥರದ್ದಕ್ಕೆ ಅವಕಾಶನೇ, ಅದು ಕಾನ್ಸೆಪ್ಟೇ ಇರಲಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ಏನು ಕಮೆಂಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು, ಕಮೆಂಟ್ ಮಾಡಿ.
ಅದೇ ಈಗಂದರೆ ಅವರು ಹುಟ್ಟುತ್ತಾನೆ they are made for social interactions.
Hmm hmm
So ಮಾತು ಬರ್ತಿದ್ದಾಗೆ ಅವ್ರು ಎಲ್ಲರ ಜೊತೆ ಬೆರಿಬೇಕು, ಮಾತಾಡಬೇಕು, ಕಮ್ಯುನಿಕೇಷನ್ ಸ್ಕಿಲ್ಗೆ ಅಷ್ಟು ಇಂಪಾರ್ಟೆನ್ಸ್ ಇದೆ.
ಹ್ಮ್.
ಸೊ ಹಾಗಾಗಿ ಈಗಿನವ್ರಿಗೆ ಎಷ್ಟು ಎಕ್ಸ್ಪೋಜರ್ ಬೇಕೋ ಬೇಕು, but that should not make them take them in a wrong way ಅಷ್ಟೆ. ಅದನ್ನು ಸ್ವಲ್ಪ ಮಾನಿಟರ್ ಮಾಡ್ಕೋಬೇಕಾಗುತ್ತೆ.
ಸೊ ಹಿಂದಿನ ಕಾಲದ ಮನೋಭಾವನೆನೇ ಬೇರೆ ಇತ್ತು, ಈಗಿನ ಕಾಲದ ಮನೋಭಾವನೆನೇ ಬೇರೆ ಇತ್ತು ಅಂತ ತಿಳ್ಕೊತೀವಿ. ಬಟ್ ಆದ್ರೂನು ಕೂಡ ಕೆಲವೊಂದು ವ್ಯಕ್ತಿಗಳು ಕೆಲವೊಂದು ಫ್ಯಾಮಿಲಿಯಲ್ಲಿ ಹಿಂದಿನ ಕಾಲದ ಮನೋಭಾವನೆನೇ ಇದೆ. ಮತ್ತೆ ಅಂತವ್ರಿಗೆ ಅಂತ ಹೆಣ್ಮಕ್ಳು ಅವ್ರ ಮನೇಲೂ ಹುಟ್ಟಿರ್ತಾರೆ, ಇಂಥದ್ನ ಫೇಸ್ ಮಾಡ್ತಾ ಇದ್ದಾರೆ. ಅವ್ರಿಗೇನಾದ್ರೂ ಒಂದು ಒಳ್ಳೆ ಉತ್ತೇಜನಕಾರಿಯಾದಂತ ಅಂಶಗಳನ್ನ ಹೇಳಕ್ ಇಷ್ಟಪಡ್ತಾರೆ, ಒಂದ್ ಎರಡು ಮೂರು ಅಂಶ ಕುಗ್ಗದಂಗೆ.
ಖಂಡಿತವಾಗಿಯೂ ಈ ಹೇಳದ್ನಲ್ಲ, ಈಗಂತೂ ಸಂಸಾರವನ್ನು ಒಂದು ಲೆವೆಲಲ್ಲಿ ಸಾಗಿಸ್ಬೇಕು ಅಂದರೆ ಇಬ್ಬರದ್ದು ಸಂಪಾದನೆ ಅವಶ್ಯಕತೆ ಇದೆ. ಆಗ ಸಂಪಾದನೆ ಅವಶ್ಯಕತೆ ಇದೆ ಅಂದಾಗ ವಿದ್ಯಾಭ್ಯಾಸದ ಅವಶ್ಯಕತೆ ಬರುತ್ತೆ. ಸೊ ಹಾಗಾಗಿ ಈಗ ಪೇರೆಂಟ್ಸ್ ಯಾರಾದರೂ ಅವ್ರ ಹೆಣ್ಮಕ್ಳಿಗೆ ಈ ವಿದ್ಯಾಭ್ಯಾಸ ಕೊಡ್ಸೋದಕ್ಕೆ ಅಥವಾ ಅವ್ರಿಗೆ ಬೇರೆ ಯಾವುದಾದ್ರೂ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಉತ್ತೇಜನ ಕೊಡದೆ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್.
ಹಾಗಂತ ಅಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ತಿದ್ದುಕೊಂಡು ಅವ್ರಿಗೂ ಅವರ ವಿದ್ಯೆ ಏನು ಎಲ್ಲರೂ ಡಾಕ್ಟರ್ಸು ಇಂಜಿನಿಯರ್ಸೇ ಆಗಬೇಕು ಅಂತ ಇಲ್ಲ, ಅವರವರ ಶಕ್ತ್ಯಾನುಸಾರ ಅವ್ರಿಗೇನು ಲೋಕಲಾಗಿ ಎಕ್ಸ್ಪೋಸರ್ ಸಿಗುತ್ತೆ ಅದರಲ್ಲಿ ಅವರು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಟ್ರೆ ಅದರಿಂದನೂ ಜೀವನ ನಡೆಸ್ತಾ ಇರೋರು ತುಂಬ ಜನ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್. ಅದೇ ಆಂಟಿ, ನೀವ್ ಹೇಳ್ದಾಗ ನೆನ್ಪ್ ಬಂತು. ಏನಂದ್ರೆ ಹೆಣ್ಣಿಗೆ education ಕೊಡಿದ್ರೆ, ಶಿಕ್ಷಣ ಕೊಡಿಸಿದ್ರೆ, ಒಂದು ಮನೆಯಲ್ಲಿ ಒಬ್ರು ಹೆಣ್ಣಿಗೆ ಶಿಕ್ಷಣ ಕೊಡಿಸಿದ್ರೆ ಒಂದು ಶಾಲೆ ಒಂದು ತೆರೆದಂತೆ ಅಂತ ಹೇಳ್ತಾರೆ.
ಶಾಲೆನೇ ತೆರೆದಂತೆ ಅಂತ ಒಂದು ಗಾದೆ ಮಾತೇ ಇದೆ.
ಸೊ ಹಂಗಾಗಿ ಅದೇ ಶಿಕ್ಷಣ ಅನ್ನೋದು ಇಂಪಾರ್ಟೆಂಟ್ ಎಲ್ರಿಗೂ, ಹೆಣ್ಮಕ್ಳೇ ಆಗ್ಲಿ ಗಂಡ್ಮಕ್ಳೇ ಆಗ್ಲಿ.
ಹೌದು ಹೌದು.
ಸೊ ಈ ವಿಚಾರವಾಗಿ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ವೀಕ್ಷಕರು ನೀವು ನೋಡೋರ್ಗು ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಏನಾದ್ರೂ ನಿಮ್ಗೆ ಕಮೆಂಟ್ ಮಾಡ್ಬೇಕು ಅಥವಾ ವಿಶಿಷ್ಟಕರವಾದ ಸಂಗತಿ ತಿಳ್ಕೊಂಡಿದ್ದೀರಾ ಅಥವಾ ಅಪ್ರಿಶಿಯೇಟ್ ಮಾಡ್ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಒಳ್ಳೆ ಟಾಪಿಕ್ನ ಇಟ್ಕೊಂಡು ಬರ್ತೀವಿ. ಇಟ್ಕೊಂಡ್ಬಂದು ನಿಮ್ಮ ಮುಂದೆ ಪರಿಚಯ ಮಾಡಿಸ್ಕೊಡ್ತೀವಿ. Thank you.